ಎಸ್ಸಿ ಪಟ್ಟಿಯಿಂದ ಎಕೆ, ಎಡಿ ಹೆಸರು ತೆಗೆದು ಮೂಲ ಜಾತಿ ಹೆಸರಲ್ಲಿ ಪ್ರಮಾಣ ಪತ್ರ ನೀಡಲು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕೂಡಲೇ ಶಿಫಾರಸು ಮಾಡುವಂತೆ ಮಾಜಿ ಸಚಿವ ಎಚ್. ಆಂಜನೇಯ ಒತ್ತಾಯಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿವೆ. ಇವುಗಳಲ್ಲಿ ಆದಿಕರ್ನಾಟಕ, ಆದಿದ್ರಾವಿಡ, ಆದಿಆಂಧ್ರ ಎಂಬ ಒಂದೇ ಹೆಸರಿನಲ್ಲಿ ಜಾತಿ ಸೂಚಕ ಪ್ರಮಾಣ ಪತ್ರ ಮಾದಿಗರು, ಛಲವಾದಿಗರು ಪಡೆಯುತ್ತಿದ್ದಾರೆ. ಇದು ಬಹಳಷ್ಟು ಗೊಂದಲ ಉಂಟುಮಾಡುತ್ತಿದೆ. ಇದಕ್ಕೆ ಶಾಶ್ವತ ಪರಿಹಾರವೆಂದರೆ ಪರಿಶಿಷ್ಟ ಜಾತಿ ಪಟ್ಟಿಯಿಂದ ಆದಿಕರ್ನಾಟಕ, ಆದಿದ್ರಾವಿಡ, ಆದಿಆಂಧ್ರ ಹೆಸರುಗಳನ್ನು ತೆಗೆದುಹಾಕಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಒಳ ಮೀಸಲಾತಿ ನೀಡುವಂತೆ 30 ವರ್ಷಗಳ ಕಾಲದಿಂದಲೂ ಮಾದಿಗ ಸಮುದಾಯ ಹಾಗೂ ವಿವಿಧ ಸಂಘಟನೆಗಳು ಹೋರಾಟ ನಡೆಸಿವೆ. ಇದರ ಫಲವಾಗಿ ಡೇಟಾ ಸಂಗ್ರಹಿಸಿ ಗುಂಪುಗಳನ್ನು ವರ್ಗೀಕರಿಸಿ ಒಳ ಮೀಸಲಾತಿ ಜಾರಿಗೊಳಿಸಲು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಇದು ಮಾದಿಗರಿಗೆ ಹಾಗೂ ಸಂಬಂಧಿತ ಜಾತಿಯವರಿಗೆ ವರವಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಒಳ ಮೀಸಲಾತಿ ಜಾರಿಗೆ ತಕ್ಷಣ ಸ್ಪಂದಿಸಿರುವ ಸಾಮಾಜಿಕ ನ್ಯಾಯದ ಹರಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮೀಸಲು ಹಂಚಿಕೆಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕೆಂಬ ಕುರಿತು ವರದಿ ನೀಡುವಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗ ರಚಿಸಿ ನಿಗದಿತ ಸಮಯದಲ್ಲಿ ವರದಿ ಸಲ್ಲಿಸುವಂತೆ ಗಡುವು ನೀಡಿದೆ. ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದು, ಇದರಲ್ಲಿ 1,000ದಿಂದ 1 ಲಕ್ಷದ ಜನಸಂಖ್ಯೆಗೆ ಅನುಗುಣವಾಗಿ ಸಣ್ಣ ಪ್ರಮಾಣದ 80 ಜಾತಿಗಳಿವೆ. ಉಳಿದಂತೆ ಬಹುಸಂಖ್ಯಾತ ಮಾದಿಗ, ಛಲವಾದಿ, ಲಂಬಾಣಿ, ಬೋವಿ ಬಳಿಕ ಸ್ಥಾನದಲ್ಲಿ ಕೊರಜ, ಕೊರಮರು ಇದ್ದಾರೆ ಎಂದು ಎಚ್. ಆಂಜನೇಯ ತಿಳಿಸಿದ್ದಾರೆ.
ಆದಿದ್ರಾವಿಡ.
ಆ? ಆದಿ ಕರ್ನಾಟಕ, ಆದಿ ದ್ರಾವಿಡ ನಮ್ಮ ಮನವಿಯಲ್ಲೂ ಕೂಡ ಇದೆ.
ಆದಿದ್ರಾವಿಡ. ಆದಿ ಆಂಧ್ರ. ಆದಿ ಆಂಧ್ರ.
ಆದಿ ಆಂಧ್ರ.
ಈ ಮೂರೂ
ಕೈ ಬಿಡಬೇಕು. ಆಮೇಲೆ ಇನ್ನೂ ಕೆಲವು ಬಿಡೋ ಜಾತಿಗಳಿದಾವೆ. ಈಗಲೇ ಆ ಗೊಂದಲ ಸೃಷ್ಟಿ ಮಾಡಕ್ಕೆ ಬರಲ್ಲ.
ಏಕೆನೂ ಕೈ ಬಿಡ್ಬೇಕಾ?
ಆ?
ಏಕೆನೂ ಕೈ ಬಿಡ್ಬೇಕು?
ಏಕೆ, ಏಡಿ ಎಲ್ಲ ಕೈ ಬಿಡಬೇಕು.
ನೇರವಾಗಿ ಜಾತಿ ಹೆಸರು ಇರ್ಬೇಕು.
ಪ್ರದೇಶದಲ್ಲಿ ಮಾತ್ರ. ಆಮೇಲೆ ಇಲ್ಲಿ ಕೂಡ ಇದನ್ನು ಬೇರ್ಪಡಿಸೋದು ಹೆಂಗೆ ಅಂತ ದೊಡ್ಡ ತಲೆನೋವು ಅನ್ನೋ ರೀತಿಯಲ್ಲಿ ಕೆಲವರು ಆಯೋಗಕ್ಕೆ ದೂರನ್ನೇ ನೀಡಿಬಿಟ್ಟಿದ್ದಾರೆ. ಏನಂತ, ಸ್ವಾಮಿ ಇಂಪರಿಕಲ್ ಡಾಟಾ ಇಲ್ಲ, ಹಿಂಗೆಲ್ಲ ಗೊಂದಲ ಇದೆ, ಇವನ್ನೆಲ್ಲ ಯಾಕೆ ಬಗೆಹರಿಸ್ತೀರಾ, ಬಗೆಹರಿಸೋಕ್ಕಾಗಲ್ಲ, ಈಗ ನೀವು ಸರ್ವೆ ಮಾಡಿಬಿಡ್ರಿ ಒಂದೇ ಸತಿಗೆ ಅಂತಂದು ಹೇಳ್ತಿದ್ದಾರೆ. ತಲೆ ಎಣಿಕೆ ಆಗಬೇಕು ಅಂತಂದೇಳಿ. ಅಂದರೆ ಇದನ್ನೇನಾದರೂ ಮಾಡಿ ಮುಂದೂಡಬೇಕು ಅಂತೇಳಿ. ಇದನ್ನು ಮುಂದೂಡುವ ಅಗತ್ಯನೇ ಇಲ್ಲ. ಏನು ಅವರಿಗೆ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿಯೇ ಇದನ್ನು ಇಂಪೆರಿಕಲ್ ಡಾಟಾನ ಕಂಡುಹಿಡಿಬಹುದು. ಅದು ಹೇಗೆ ಅಂದರೆ, ಈ ಹಿಂದೆ ನ್ಯಾಯಮೂರ್ತಿ ಸದಾಶಿವ ಆಯೋಗ ಏನಿತ್ತಲ್ಲ, ಅದು ಮನೆ ಮನೆಗೂ ಕೂಡ ಹೋಗಿ ಸರ್ವೆ ಮಾಡಿದೆ. ಹೌದಾ? ಮನೆ ಮನೆಗೂ ಹೋಗಿ ಸರ್ವೆ ಮಾಡಿದ ರಿಪೋರ್ಟ್ ಇದೆ. ಆ ರಿಪೋರ್ಟ್ನಲ್ಲಿರೋದನ್ನೇ ನೀವು ತೆಗೆದುಕೊಂಡು ಮಾಡಿ.
ಅದರಲ್ಲೇ ಸಿಗುತ್ತೆ. 2011ರ ಜನಗಣತಿ ಇದನ್ನೆಲ್ಲ ತೆಗೆದುಕೊಂಡು ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಬೇರೆಯವ್ರು ಹೇಳ್ತಾರೆ, ಅವ್ರೇನು ಹಿಂಗೆ ಒಟ್ಟಾಗಿ ಇದ್ಬಿಟ್ರೆ ಇದು ಅಷ್ಟನ್ನು ಕೂಡ ನಾವು ಪಡಿಬಹುದು ಅಂತ ಹೇಳಿ, ಬೇರ್ಪಡಿಸ್ಬಿಟ್ರೆ ನಮ್ಮ ಮೀಸಲಾತಿ ಸಂಖ್ಯೆ ಕಡಿಮೆ ಆಗಿಬಿಡ್ತತಲ್ಲ ಅಂತಕ್ಕಂತಹ ಇದು ಅವರಿಗೆ ದುರಾಸೆ. ಆ ದುರಾಸೆ ಆ ರೀತಿ ಮಾಡ್ತಿದೆ. ಹಂಚ್ಕೊಂಡು ತಿನ್ನುವ ಗುಣ ಇಲ್ಲದಂಥ ಕೆಲವು ವರ್ಗ ಜಾತಿಯವರು ಈ ರೀತಿ ಎಲ್ಲ ಹೇಳ್ಕೊಂಡು ಹೊರಟು ಇನ್ನೇನಾದರೂ ಮಾಡೋಣ ಅಂತಂದು ಹೇಳ್ತಿದ್ದಾರೆ, ತಡೆ ಮಾಡೋಣ, ಇದನ್ನು ಮಾಡೋಣ ಅಂತೇಳಿ. ಅದು ಯಾವುದಕ್ಕೂ ಕೂಡ ಅವಕಾಶ ನೀಡದೆ ತಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರದ ಅವಧಿ ಏನಿದೆಯಲ್ಲ, ಆ ಅವಧಿಯಲ್ಲೇ ಸರ್ಕಾರಕ್ಕೆ ಮಂಡಿಸಬೇಕು. ಅವರು ಕೂಡ ಇದರ ಮಂಡಿಸ್ತೀನಿ ಅನ್ನೋ ಒಂದು ಪೂರಕವಾಗೇ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆಮೇಲೆ ಇಂಜಿನಿಯರ್ಗಳು ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಒಟ್ಟು ಎಸ್ ಸಿಗಳು ಎಷ್ಟು ಜನ ಇದ್ದಾರೆ ಅನ್ನೋದು ಒಂದು ಸಂಖ್ಯೆ. ಅದರಲ್ಲಿ ಮಾದಿಗರು ಎಷ್ಟು ಜನ ಇದ್ದಾರೆ, ಛಲವಾದಿಗಳು ಎಷ್ಟು ಜನ ಇದ್ದಾರೆ, ಬೋವಿಗಳು ಎಷ್ಟು ಜನ ಇದ್ದಾರೆ, ಲಂಬಾಣಿಗಳು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೀವು ಇದನ್ನು ಮಾಡಬೇಕು, ವಿಂಗಡಣೆ ಮಾಡಿ. ಅದರಲ್ಲಿ ಕೂಡ ನಿಮಗೆ ಅಸಮಾನತೆ ಗೊತ್ತಾಗುತ್ತೆ, ಯಾರು ಹೆಚ್ಚು ಪಡೆದಿದ್ದಾರೆ ಅನ್ನೋದನ್ನು ಅಲ್ವಾ. ಅದನ್ನು ಕೂಡ ನಿರ್ದಿಷ್ಟವಾಗಿ ಯಾರೇ ಆದಿ ಕರ್ನಾಟಕ ಅಂತೇಳಿ ಬರೀಕೂಡ್ದು ಅಂತೇಳಿ ಎಚ್ಚರಿಕೆ ಕೊಡ್ರಿ ಅವ್ರಿಗೆ, ಅಧಿಕಾರಿಗಳಿಗೆ. ಆದಿ ದ್ರಾವಿಡ ಅಂತ ಬರಿಬಾರ್ದು ಅಂತಂದೇಳಿ, ಆದಿ ಆಂಧ್ರ ಅಂತ ಬರಿಬಾರ್ದು, ನಿಮ್ಮ ಮೂಲ ಜಾತಿ ಯಾವುದು ಅನ್ನೋದನ್ನೇ ಬರೆದಿರಬೇಕು. ಬರೆಸಿ ಎಲ್ಲ ನೌಕರರ ಮಾಹಿತಿಯನ್ನು ಕಲೆ ಹಾಕಿ ಎಷ್ಟು ಜನ ಸರ್ಕಾರಿ ನೌಕರಿದ್ದಾರೆ, ಯಾವ್ಯಾವ ಜಾತಿಯವರಿದ್ದಾರೆ, ಯಾವ್ಯಾವ ಜಾತಿಯವ್ರಿಗೆ ಎಷ್ಟೆಷ್ಟು ಸಿಕ್ಕಿದೆ, ಯಾವ್ಯಾವ ಜಾತಿಯವರು ಸಿಗದೇ ಇರೋದು ಎಷ್ಟು ಅನ್ನೋದನ್ನು ಕೂಡ ನೀವು ಅದನ್ನು ಕೂಲಂಕುಷವಾಗಿ ಅಂಕೆ ಸಂಖ್ಯೆಗಳನ್ನು ಲೆಕ್ಕ ಹಾಕಿ ಪಡೆದಿರೋ ಸಂಖ್ಯೆನೂ ಕೂಡ ನೀವು ಬಹಿರಂಗಪಡಿಸಿ ಈ ಒಳ ಮೀಸಲಾತಿ ಅಸಮಾನತೆಗೆ ಇದೊಂದು ದೊಡ್ಡ ಸಹಕಾರಿಯಾಗುತ್ತೆ ಆ ಪಟ್ಟಿ. ಜೊತೆಗೆ medical college, engineering college, dental college, ಇತರ ಎಲ್ಲ ಕಾಲೇಜುಗಳು ನಡೆಸ್ತಕ್ಕಂಥವ್ರು ಯಾರ್ಯಾರು, ಸರ್ಕಾರಿ ಅನುದಾನ ಪಡೆದು ಯಾವ್ಯಾವ ಜಾತಿಯವ್ರು ನಡೆಸ್ತೀರಿ, ಸರ್ಕಾರಿ ಭೂಮಿಯನ್ನು ಪಡೆದು ಯಾವ್ಯಾವ ಪಡೆದು ನಡೆಸ್ತಾ ಇದ್ದೀರಿ, ಎಷ್ಟು ಜಾತಿಗಳಿಗೆ ಯಾವ್ಯಾವ ಜಾತಿಯವರು ಮೆಡಿಕಲ್ ಕಾಲೇಜು ಹೊಂದಿದ್ದಾರೆ, ಯಾವ್ಯಾವ ಜಾತಿಯವರು ಇಂಜಿನಿಯರಿಂಗ್ ಕಾಲೇಜ್ ಹೊಂದಿದ್ದಾರೆ, ಯಾವ್ಯಾವ ಜಾತಿಯವರು ಪ್ರೌಢಶಾಲೆಯನ್ನು ಹೊಂದಿದ್ದಾರೆ, ಡಿಗ್ರಿ ಕಾಲೇಜು, ಹೀಗೆ ಎಲ್ಲ ವೃತ್ತಿಪರ ಕೋರ್ಸ್ಗಳಿದಾವಲ್ಲ ಅವನ್ನೆಲ್ಲವನ್ನು ಕೂಡ ಅದನ್ನು ಕೂಡ ಒಂದು ತರಿಸ್ಕೋಬೇಕು ಅಂತ ನಾನು ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಚಾಮರಾಜನಗರ, ಮಂಡ್ಯ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಒಲೆಯರು ಅದಕ್ಕೆ ಆಯೋಗ ನೇಮಿಸಿದ್ವಿ, ಸದಾಶಿವ ಆಯೋಗ ಇದಕ್ಕೆ ಪರಿಹಾರ ಕಂಡುಹಿಡಿದಿದೆ.
ಅದನ್ನು ನೀವು ಇದನ್ನು ಮಾಡಬೇಕು ಅಂತಂದೇಳಿ ನಾವು ಇದನ್ನು ಮಾಡಿದ್ದೀವಿ. ಈಗ ಆ ಪಟ್ಟಿಯಿಂದಲೇ ತೆಗೆದಾಕ್ಬಿಟ್ರೆ ಯಾವನು ಬರಲೇಬಾರ್ದು. ನಾಳೆ ಸೆನ್ಸಸ್ಸು ಬರ್ಬೋದು, ಸೆನ್ಸಸ್ನಲ್ಲೂ ಕೂಡ ಇದನ್ನು ಮಾಡ್ಬೋದು, ಇದನ್ನು ಹೆಸರನ್ನ ಸೇರಿಸ್ಬಾರ್ದು ಅಂತಂದೇಳಿ ಅದನ್ನು ನಾವು ಇದನ್ನು ಮಾಡ್ತಾಯಿದ್ದೀವಿ. ಕೂಡಲೇ ಸರ್ಕಾರ ಅದನ್ನು ಕೈ ಬಿಡಬೇಕು. ಅದು ಭಾಳ ಇಂಪಾರ್ಟೆಂಟ್ ನಮಗೆ, ಅದು ಮಾರಕವಾಗಿಬಿಟ್ಟಿದೆ. ನಾವು ಜಾಸ್ತಿ ಇದ್ದೀವಿ ಅಂತ ಅವರು, ಅವ್ರು ಜಾಸ್ತಿ ಇದ್ದೀವಿ ಅಂತ ನಾವು.
Sir sir.
ಇಲ್ಲಿ ನೋಡಿ, ನಿಮಗೆ ಗೊತ್ತಿದೆ ಈ ಆದಿ ದ್ರಾವಿಡರ ಸಂಖ್ಯೆ ಎಷ್ಟಿದೆ ಅನ್ನೋದು ನಿಮಗೆ ಇಲ್ಲಿ ನಿಮಗೆ ಯಾರು ಒಂದು ಸ್ವಲ್ಪ ಸೋಷಿಯಲ್ ಅಧಿಕ ಸಂಖ್ಯೆಯಲ್ಲಿ ಮಾದಿಗರೇ ನಾವು ಇರೋದು. ಆದರೆ ಏನು ಮಾಡೋದು, ಎಂಪಿರಿಕಲ್ ಡಾಟಾ ಕರೆಕ್ಟಾಗಿರೋದು ನಿಖರವಾಗಿರ್ತಕ್ಕಂಥದ್ದಿಲ್ಲ ಅನ್ನೋದೇ ಒಂದು ವಾದ. ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಗೊತ್ತಾಗುತ್ತೆ. ಈಗ ಇರ್ತಕ್ಕಂಥ ಎಲ್ಲ ಲಭ್ಯತೆಗಳನ್ನು ಆಧರಿಸಿ ನೀವು ವೈಜ್ಞಾನಿಕವಾಗಿ ನ್ಯಾಯಸಮ್ಮತವಾಗಿ ನಮ್ಮ ಹಿಂದುಳಿವಿಕೆ, ನಾವು ಎಷ್ಟು ಪ್ರಮಾಣದಲ್ಲಿ ಇಲ್ಲಿವರೆಗೂ ಸ್ವತಂತ್ರ ಬಂದು ಇಲ್ಲಿವರೆಗೆ ಎಷ್ಟು ಪ್ರಮಾಣದಲ್ಲಿ ನಾವು ಮೀಸಲಾತಿಯನ್ನು ಪಡೆದಿದ್ದೇವೆ, ಈಗಿರ್ತಕ್ಕಂಥ ಸರ್ಕಾರಿ ನೌಕರಿಯಲ್ಲಿ ಎಷ್ಟು ಜನ ನಾವು ಪಡೆದಿದ್ದೇವೆ, ಪಡೆಯೋಕ್ಕಾಗಿಲ್ಲ, ಯಾಕಾಗಿಲ್ಲ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಇದೆಲ್ಲವೂ ಕೂಡ ಆಧಾರ ಆಗುತ್ತೆ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ, ಸಮಾನತೆ ಸೃಷ್ಟಿ ಮಾಡಲಿಕ್ಕೆ. ಇದನ್ನೆಲ್ಲ ಹೇಳಿದ್ದೀವಿ. SCP TSPಯಲ್ಲೂ ಕೊಡಬೇಕು. ಎಲ್ಲರಲ್ಲಿ ಮೊಟ್ಟ ಮೊದಲು ಬಾರಿಗೆ ನಾವು ಅಂತ ಒಂದು ಸಾಹಸಕ್ಕೆ ಕೈ ಹಾಕಿದ್ವಿ. 160 ಕೋಟಿ ಹೆಚ್ಚು ವೆಚ್ಚದಲ್ಲಿ ಅದನ್ನು ಮಾಡಿದ್ದೀವಿ. 101.5 ಲಕ್ಷ ಶಿಕ್ಷಕರು, ಎಲ್ಲ ಜಿಲ್ಲಾಧಿಕಾರಿಗಳು, ಎಸಿಗಳು, ತಹಸೀಲ್ದಾರ್ಗಳ ಉಸ್ತುವಾರಿಯಲ್ಲಿ ಮಾಡಿದಂಥ ಇದು. ಆಮೇಲೆ ಇವತ್ತು ಕೂಡ BELನವರು ಒಂದು ತಂತ್ರಜ್ಞಾನ ದತ್ತಾಂಶನ ಸಂಗ್ರಹ ಮಾಡಲಿಕ್ಕಿದೆ, ಎಲ್ಲ ವೆಬ್ಬನ್ನು ಕ್ರಿಯೇಟ್ ಮಾಡಿ ಅದರಲ್ಲಿದೆ. ಯಾರು ಸುಮ್ಮನೆ ಹೇಳ್ತಾರೆ ನಮ್ಮ ಮನೆ ಬರಿಲ್ಲ, ನಿಮ್ಮ ಮನೆ ಬರಿಲ್ಲ, ಅವು ಯಾವ್ಯಾವ ಮನೆ ಬಂದಿಲ್ಲ, ಯಾರ್ಯಾರ ಮನೆ ಬಂದಿಲ್ಲ ಅಂತ ಎಲ್ಲದನ್ನು ನಾವು ಪಬ್ಲಿಷ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರಿಂದ ಅದರಲ್ಲೂ ಕೂಡ ಸಾಕಷ್ಟು ಸಾಮಾಜಿಕ ನ್ಯಾಯಕ್ಕೆ ಹತ್ತಿರವಾಗಿರತಕ್ಕಂಥ ವರದಿ ಇದೆ. ಸರ್ಕಾರ ಮಾಡ್ತಕ್ಕಂಥ ಯೋಜನೆಗಳಿಗೆ ಇದು ಒಂದು ಪೂರಕವಾಗಿದೆ. ಇದನ್ನು ತಡ ಮಾಡದೆ ಇದನ್ನು ಜಾರಿ ತರಬೇಕು. ಇವತ್ತು ತೆಲಂಗಾಣದಲ್ಲಿ.